ಸೊ ನೀವೆಲ್ಲಾದ್ರೂ ಕೇಳಿರ್ಬೋದು, ದುಡ್ಡುಗೋಸ್ಕರ ಅಲ್ಲಿ ಹೊಡೆದ್ರು ಇವ್ರು ನೋಡಿದ್ರು ಅಂತೇಳಿ ಕೇಳಿರ್ಬೋದು. ಆದ್ರೆ 3 ಲಕ್ಷ ಸಲಿಂದ ಮನೆ ಕೆಲಸದವಳನ್ನ ಹೊಡೆದ್ರು ಅಂತ ಕೇಸ್ನ ಕೇಳಿದಾರ. ಸೊ ಇವತ್ತು ನಾನು ಹೇಳಕ್ ಹೋಗ್ತಾರ ಕೇಸ್ ಕೂಡ ಅದೇ. ಜಸ್ಟ್ 3 ಲಕ್ಷ ಸಲಿಂದ ಮನೆ ಕೆಲಸದವಳನ್ನ ಹೊಡೆದಿದ್ದಾಳೆ. ಸೊ ಹಾಗಾದ್ರೆ ಆ 3 ಲಕ್ಷ ಸಲಿಂದ ಮನೆ ಕೆಲಸದವಳನ್ನ ಹೇಗೆ ಹೊಡೆದ್ರು, ಆ 3 ಲಕ್ಷನ ಮನೆ ಕೆಲಸದವಳು ಆ ಮಾಲಕಿ ಹತ್ರ ಹೇಗೆ ಕೇಳಿದಳು, ಇದನ್ನೆಲ್ಲ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೇನಂತೆ, ಬನ್ನಿ. ಈ ಕತೆ ಸ್ಟಾರ್ಟ್ ಆಗುತ್ತೆ 2022ರಲ್ಲಿ ಕೇರಳದ ಒಂದು ಹಳ್ಳಿಯಲ್ಲಿ. ಒಬ್ಬ ಶ್ರೀಮಂತ ವ್ಯಕ್ತಿ ಜೊತೆಗೆ ಒಂದು ಹುಡುಗಿದು ಲಗ್ನ ಆಗುತ್ತೆ. ಆ ವ್ಯಕ್ತಿ ನೋಡೋದಕ್ಕೆ ತುಂಬಾ ರಿಚ್ ಪರ್ಸನ್. ಆದ್ರೆ ಅವನು ಆಫೀಸ್ ಕೆಲಸದ ಮೇಲೆ ತಮ್ಮ ಕೇರಳ ರಾಜ್ಯವನ್ನು ಬಿಟ್ಟು ಪಕ್ಕದ ರಾಜ್ಯವಾಗಿರುವಂತ ತಮಿಳುನಾಡಿಗೆ ಅವನು ಆಫೀಸ್ ಕೆಲಸದ ಮೇಲೆ ವಾರದ ಗಟ್ಟಲೆ ಹೋಗ್ಬೇಕಾಗಿರುತ್ತೆ. ಆದ್ರೆ ಇವಾಗ ರೀಸೆಂಟ್ ಆಗಿ ಲಗ್ನ ಆಗಿರುವಂತ ತನ್ನ ಹೆಂಡತಿಗೂ ಬಿಟ್ಟು ವಾರದ ಗಟ್ಟಲೆ ಅವನು ಕೇರಳ ರಾಜ್ಯದಿಂದ ತಮಿಳುನಾಡು ರಾಜ್ಯಕ್ಕೆ ಆಫೀಸ್ ಕೆಲಸದ ಮೇಲೆ ಹೊರಗಡೆ ಹೋಗ್ತಾನೆ. ಇದನ್ನೆಲ್ಲ ನೋಡ್ತಿರುವಂತ ಅವನ ಹೆಂಡತಿಗೆ ತುಂಬಾನೇ ಖುಷಿ ಆಗುತ್ತೆ. ಯಾಕಪ್ಪ ಅಂತಂದ್ರೆ ತನ್ನ ಬಾಯ್ ಫ್ರೆಂಡ್ ನ ಮನೆಗೆ ಕರ್ಸ್ಕೊಂಡು ಅವಳು ಡೈಲಿ ಚಕ್ಕಂದ ಆಡ್ತಾ ಇರ್ತಾಳೆ. ಆದ್ರೆ ಇದನ್ನೆಲ್ಲ ನೋಡ್ತಿರುವಂತ ಆ ಮನೆ ಕೆಲಸದವಳು ತುಂಬಾನೇ ಬೇಸತ್ತಾಗಿರ್ತಾಳೆ. ಯಾಕಂದ್ರೆ ಒಬ್ಬ ಶ್ರೀಮಂತ ವ್ಯಕ್ತಿಯ ಹೆಂಡತಿ ಈ ರೀತಿ ಮಾಡ್ತಾಳೆ ಅಂತೇಳಿ ಆ ಕೆಲಸದವಳು ಅನ್ಕೊಂಡಿರಲ್ಲ. ಆದ್ರೆ ಕೆಲಸದವಳು ಕೂಡ ತುಂಬಾನೇ ಬುದ್ಧಿವಂತಳಾಗಿರ್ತಾಳೆ. ಈ ಕಡೆ ಗಂಡ ವಾರದಲ್ಲಿ ಒಂದ್ಸಲ ಮನೆಗೆ ಬಂದು ಹೋಗ್ತಾ ಇರ್ತಾನೆ. ಆದ್ರೆ ಹೆಂಡತಿಗೆ ಮಾತ್ರ ತುಂಬಾ ಖುಷಿಯಿಂದ ತನ್ನ ಬಾಯ್ ಫ್ರೆಂಡ್ಸ್ ಜೊತೆಗೆ ದಿನ ಚಕ್ಕಂದ ಆಡ್ತಾ ಇರ್ತಾಳೆ. ಆದ್ರೆ ಮನೆ ಕೆಲಸದವಳು ಮಾತ್ರ ಇದನ್ನೆಲ್ಲದಕ್ಕೂ ಕಡೆ ಹಾಕೋಕಂತೇಳಿ ಒಂದು ಪ್ಲಾನ್ ನ ಮಾಡ್ತಾಳೆ. ಆ ಪ್ಲಾನ್ ಏನಪ್ಪಾ ಅಂತಂದ್ರೆ, ಒಂದ್ ದಿವಸ ಆ ಶ್ರೀಮಂತ ವ್ಯಕ್ತಿಯ ಹೆಂಡತಿ ಮತ್ತೆ ಆಕೆನ ಬಾಯ್ ಫ್ರೆಂಡ್ ಮನೆಯಲ್ಲಿ ಬೆಡ್ ಮೇಲೆ ರೊಮ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಈ ಕೆಲಸದ ಆಂಟಿ ಏನ್ ಮಾಡ್ತಾಳೆ ಅಂದ್ರೆ ತನ್ನ ಫೋನ್ ತಂದು ಕಿಟಕಿಯಲ್ಲಿ ನಿಂತು ಅವರಿಬ್ಬರ ವಿಡಿಯೋನ ಮಾಡ್ಕೊಂತಾಳೆ. ಮತ್ತೆ ಆ ಶ್ರೀಮಂತ ವ್ಯಕ್ತಿ ಹೆಂಡತಿಗೆ ಬ್ಲಾಕ್ ಮೇಲ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆ ಒಂದು ವಿಡಿಯೋನ ಇಟ್ಕೊಂಡು ಈ ಮನೆ ಕೆಲಸದವಳು ಆ ಶ್ರೀಮಂತ ವ್ಯಕ್ತಿ ಹೆಂಡತಿಗೆ ಇಷ್ಟು ನೋವು ಕೊಡ್ತಾಳೆ ಅಂತಂದ್ರೆ ನೀವೇನಾದ್ರೂ ಕೇಳಿಸ್ಕೊಂಡ್ರೆ ನಿಮ್ ಕಣ್ಣಲ್ಲೂ ಕೂಡ ನೀರು ಬರುತ್ತೆ. ಸೊ ಮೊದಲನೇದಾಗಿ ಆ ಶ್ರೀಮಂತ ವ್ಯಕ್ತಿಯ ಹೆಂಡತಿಗೆ ಈ ಮನೆ ಕೆಲಸದವಳು ಹೇಳ್ತಾಳೆ, ನೀನೇನಾದ್ರೂ ನಾನು ಹೇಳಿದ ಕೆಲಸ ಮಾಡಿಲ್ಲ ಅಂದ್ರೆ ಈ ವಿಡಿಯೋನ ನಿನ್ನ ಗಂಡನಿಗೆ ತೋರಿಸ್ತೀನಿ ಅಂತೇಳಿ ಆ ಶ್ರೀಮಂತ ವ್ಯಕ್ತಿ ಹೆಂಡತಿಗೆ ಈ ಮನೆ ಕೆಲಸದವಳು ಬೆದರಿಕೆ ಹಾಕ್ತಾಳೆ. ಮತ್ತೆ ಆಕೆ ಆ ಕಡೆ ತನ್ನ ಬಾಯ್ ಫ್ರೆಂಡ್ ಜೊತೆಗೆ ಚಕ್ಕಂದ ಆಡ್ತಿರೋದನ್ನು ಮನೆ ಕೆಲಸದವಳು ನೋಡಿದ್ರು ನೋಡದೇ ಇರೋ ತರ ಇದ್ದು ಅವನ ಜೊತೆಗೆಲ್ಲ ರೋಮ್ಯಾನ್ಸ್ ಮಾಡ್ತಾ ಇರ್ತಾಳೆ. ಆದ್ರೆ ಮನೆ ಕೆಲಸದವಳು ತುಂಬಾ ಚುರುಕಾಗಿ ವಿಡಿಯೋನ ಮಾಡಿಟ್ಕೊಂಡಿರೋದು ಈಕೆಗೆ ಗೊತ್ತಿರಲ್ಲ. ಆದ್ರೆ ಈಕಿ ನೀನ್ ಹೇಳಿದಾಗೆ ಕಳಿಸ್ತೀನಿ, ಪ್ಲೀಸ್ ಇದು ನನ್ನ ಗಂಡನಿಗೆ ತೋರಿಸ್ಬೇಡ ಅಂತೇಳಿ ಕೈ ಮುಗಿದು ಮನೆ ಕೆಲಸದೊಳಗೆ ಕೇಳ್ಕೊಂತಾಳೆ. ಮನೆ ಕೆಲಸದವಳು ಇದನ್ನೇ ಒಂದು ಚಾನ್ಸ್ ಆಗಿ ಮಾಡ್ಕೊಂಡು ತನ್ನ ಎಲ್ಲ ಮನೆ ಕೆಲಸನ ಆಕೆಗೆ ಹಚ್ಚಿ ತಾನು ಮಹಾರಾಣಿಗತ್ಲೆ ಕೂಡ್ತಾಳೆ. ಇದೇ ರೀತಿ ಒಂದು ತಿಂಗಳನ್ನೇ ನಡೆದೋಗುತ್ತೆ. ಆದ್ರೆ ಆ ಶ್ರೀಮಂತ ವ್ಯಕ್ತಿ ಹೆಂಡತಿಗೆ ಇದು ಮಾತ್ರ ತುಂಬಾ ಬೇಸರ ಆಗುತ್ತೆ. ತಪ್ಪು ಮಾಡಿರೋದು ನಾನು, ಆದ್ರೆ ನನ್ನ ಗಂಡ ಶಿಕ್ಷೆ ಕೊಡ್ಬೇಕು, ಈಕೆ ಏಕೆ ಶಿಕ್ಷೆ ಕೊಡ್ತಿದ್ದಾಳೆ ಅಂತೇಳಿ ತುಂಬಾನೇ ಮನಸ್ಸಿನಲ್ಲಿ ಗೊಂದಲ ಇಟ್ಕೊಂಡು ಮನೆ ಕೆಲಸವನ್ನ ಮಾಡ್ತಾ ಇರ್ತಾಳೆ. ಆದ್ರೆ ಈ ಮನೆ ಕೆಲಸದವಳು ಮಾತ್ರ ಆ ವಿಡಿಯೋನ ಇಟ್ಕೊಂಡು ಈಕೆಗೆ ತುಂಬಾನೇ ಕಷ್ಟ ಕೊಡ್ತಿರ್ತಾಳೆ. ಆದ್ರೆ ಈಕಿನ ಬದಲಾವಣೆ ನೋಡಿ ಈಕಿನ ಗಂಡ ಕೇಳ್ತಾನೆ, ಯಾಕೆ ತುಂಬಾ ನೀನು ಸೊರ್ಗೋಗಿದಿ ಅಂತೇಳಿ ಕೇಳಿದಾಗ ಆಕೆ ಹೇಳ್ತಾಳೆ, ಏನಿಲ್ಲ ಸ್ವಲ್ಪ ನೀರು ಚೇಂಜಸ್ ಆಗಿ ಸೊರ್ಗೋಗಿದ್ದೀನಿ ಅಂತೇಳಿ ಹೇಳ್ತಾಳೆ. ಆದ್ರೆ ಅವನಿಗೆ ಎಲ್ಲೋ ಒಂತಲ್ಲಿ ಡೌಟ್ ಇರುತ್ತೆ ಈಕಿ ಏನೋ ಮಾಡ್ತಿದ್ದಾಳೆ ಅಂತೇಳಿ. ಆದ್ರೂ ಕೂಡ ಅವನಿಗೆ ಏನು ಮಾಡೋಕ್ಕಾಗಲ್ಲ. ಆಫೀಸ್ ಕೆಲಸದ ಮೇಲೆ ಮತ್ತೆ ಕೇರಳದಿಂದ ತಮಿಳುನಾಡಿಗೆ ಹೋಗ್ಬೇಕಾಗಿರುತ್ತೆ. ಈ ಕಡೆ ಮನೆ ಕೆಲಸದವಳು ಆಕಿನ ಮಾರ್ಕೆಟ್ಗೆ ತರಕಾರಿ ತರಕ್ಕೂ ಕೂಡ ಕಳಿಸ್ತಾಳೆ. ಆದ್ರೆ ಆ ಶ್ರೀಮಂತ ವ್ಯಕ್ತಿಯ ಹೆಂಡತಿಯ ಬಾಯ್ ಫ್ರೆಂಡ್ ಕೂಡ ಆ ಮಾರ್ಕೆಟ್ಗೆ ಬರ್ತಾನೆ. ಇವರಿಬ್ರು ಅಲ್ಲಿ ಭೇಟಿ ಆಗ್ತಾರೆ. ಈ ರೀತಿ ನಮ್ಮಿಬ್ಬರ ವಿಡಿಯೋ ನಮ್ಮ ಮನೆ ಕೆಲಸದವಳು ಮಾಡ್ಕೊಂಡು ನನಗೆ ತುಂಬಾನೇ ಕಷ್ಟ ಕೊಡ್ತಿದ್ದಾಳೆ ಅಂತೇಳಿ ಆ ಶ್ರೀಮಂತ ವ್ಯಕ್ತಿ ಹೆಂಡತಿ ತನ್ನ ಬಾಯ್ ಫ್ರೆಂಡ್ಗೆ ಹೇಳ್ತಾಳೆ. ಆಕೆ ಬಾಯ್ ಫ್ರೆಂಡ್ ಮತ್ತೆ ಆಕೆ ಕೂಡಿ ಒಂದು ದೊಡ್ಡ ಪ್ಲಾನ್ ನೇ ಮಾಡ್ಕೊಂತಾರೆ. ಹೇಗಾದ್ರೂ ಮಾಡಿ ನಾವು ಇದರಿಂದ ಪಾರಬೇಕು ಅಂತೇಳಿ ಒಂದು ದೊಡ್ಡ ಪ್ಲಾನ್ ಮಾಡ್ಕೊಂತಾರೆ. ಮತ್ತೆ ಸೀದಾ ಅಲ್ಲಿಂದ ಮನೆ ಕೆಲಸದವರು ಮನೆಗೆ ಬಂದು ಡೈಲಿ ಇದೇ ರೀತಿ ಕೆಲಸನ ಮಾಡ್ತಿರ್ತಾಳೆ. ಆದ್ರೆ ಮನೆ ಕೆಲಸದೊಳಗೆ ಇದರಿಂದ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ಆಕಿ ಇಲ್ಲಿಗೆ ನಿಲ್ಲಲ್ಲ, ಆಕಿಗೆ ಸ್ವಲ್ಪ ದುಡ್ಡು ಕೂಡ ಬೇಕಾಗುತ್ತೆ. ಅದಕ್ಕೋಸ್ಕರ ಶ್ರೀಮಂತ ವ್ಯಕ್ತಿ ಹೆಂಡತಿಗೆ ಬೆದರಿಕೆ ಆಗ್ತಾಳೆ, ನನಗೆ ನೀನು 3 ಲಕ್ಷ ರೂಪಾಯಿ ಕೊಡ್ಬೇಕು, ಇಲ್ಲ ಅಂದ್ರೆ ನಿನ್ನ ಗಂಡನಿಗೆ ಈ ವಿಡಿಯೋ ತೋರಿಸ್ತೀನಿ ಅಂತೇಳಿ ಆಕಿಗೆ ಟಾರ್ಚರ್ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಷ್ಟಲ್ಲದೆ ಮನೆ ಕೆಲಸ ಈ ಕಡೆ ತರಕಾರಿ ತರೋಕ್ಕೂ ಕೂಡ ಕಳಿಸೋದಲ್ದೆ ಇವಾಗ 3 ಲಕ್ಷ ರೂಪಾಯಿನೂ ಕೇಳ್ತಿದ್ದಾಳೆ. ಇದನ್ನ ಆಕಿ ಎಲ್ಲಿಂದ ಅರೇಂಜ್ ಮಾಡ್ಬೇಕು? ಶ್ರೀಮಂತ ವ್ಯಕ್ತಿ ಹೆಂಡತಿ ಹತ್ರ ಕೆಲಸನೂ ಇಲ್ಲ, ಮತ್ತೆ ಆಕಿನ ಗಂಡನ ಹತ್ರ ಕೇಳೋಕೆ ಆಕಿಗೆ ಇವಾಗ ಇವಾಗ ಬಂದಿರೋ ಸ್ವಲ್ಪ ಮುಜುಗರ ಬೇರೆ. ಇದರಿಂದ ತುಂಬಾನೇ ಫ್ರಸ್ಟ್ರೇಟ್ ಆಗಿ ಆಕಿ ಏನ್ ಮಾಡ್ಬೇಕಂತೇಳಿ ತುಂಬಾ ಯೋಚನೆ ಮಾಡ್ತಿರ್ತಾಳೆ. ಅವಾಗಲೇ ಆಕಿನ ಬಾಯ್ ಫ್ರೆಂಡ್ ನ ಕಾಲ್ ಬರುತ್ತೆ. ಅವಾಗಲೇ ಇವರಿಬ್ರು ಕೂಡಿ ಮೊನ್ನೆ ಮಾಡಿರುವಂತ ಪ್ಲಾನ್ ಬಗ್ಗೆ ಇನ್ನೊಂಚೂರು ಪ್ಲಾನ್ ಮಾಡಿ ಹೇಗಾದ್ರೂ ಮಾಡಿ ಈ ಮನೆ ಕೆಲಸದೊಳಗೆ ನಾವು ಒಂದ್ ಗತಿ ಕಾಣಿಸ್ಬೇಕಂತೇಳಿ ಇಬ್ರು ಕೂಡ ಪ್ಲಾನ್ ನ ಮಾಡ್ಕೊಂತಾರೆ. ಅವತ್ತಿನ ರಾತ್ರಿ ಆ ಶ್ರೀಮಂತ ವ್ಯಕ್ತಿ ಹೆಂಡತಿ ತನ್ನ ಬಾಯ್ ಫ್ರೆಂಡ್ ನ ಮನೆಗೆ ಕರ್ಸ್ಕೊಂತಾಳೆ. ಇದನ್ನೆಲ್ಲ ನೋಡಿದಂತ ಮನೆ ಕೆಲಸದಳು, ಈ ಸಲ ನೀನು ದೊಡ್ಡ ತಪ್ಪನ ಮಾಡ್ತಿದ್ಯಾ, ಈ ಸಲ ಈ ವಿಡಿಯೋನ ನಿನ್ನ ಗಂಡನಿಗೆ ತೋರಿಸಬೇಕಾಗುತ್ತೆ ಅಂತೇಳಿ ಬೆದರಿಕೆ ಆಗ್ತಾಳೆ. ಅವಾಗಲೇ ಆ ಶ್ರೀಮಂತ ವ್ಯಕ್ತಿ ಹೆಂಡತಿ ಹೇಳ್ತಾಳೆ, ಇಲ್ಲ ಇಲ್ಲ, ಈತನ ನಾನು ನಿನ್ನ ಹತ್ರ ಸಾರಿ ಕೇಳಲಿಕ್ಕೆ ಕರ್ಕೊಂಡ್ ಬಂದಿದ್ದೀನಿ ಅಂತೇಳಿ ಹೇಳ್ತಾಳೆ. ಮತ್ತೆ ಆ ಶ್ರೀಮಂತ ವ್ಯಕ್ತಿ ಹೆಂಡತಿ ಮತ್ತೆ ಆಕೆನ ಬಾಯ್ ಫ್ರೆಂಡ್ ಪ್ಲಾನ್ ಬಗ್ಗೆ ಮಾತಾಡ್ಕೊಂಡ್ ಕುಂತಿರ್ಬೇಕಾದ್ರೆ ಅವಾಗಲೇ ಮನೆ ಕೆಲಸದೊಳಗೆ ಬಂದು ಟೈಮ್ ಆಗ್ತಿದೆ, ನೀನು ಮನೆ ಕೆಲಸ ಮಾಡು ಅಂತ ಹೇಳ್ತಾಳೆ. ಅವಾಗ್ಲೇನೆ ಆ ಶ್ರೀಮಂತ ವ್ಯಕ್ತಿ ಹೆಂಡತಿ ಬಂದ್ಬಿಟ್ಟು ಮನೆ ಕೆಲಸದೊಳಗೆ ಎರಡು ಕಪಾಳಿಗೆ ಜೋರಾಗಿ ಬಾರಿಸ್ತಾಳೆ. ಮತ್ತೆ ಆಕೆ ಮತ್ತೆ ಆಕೆನ ಬಾಯ್ ಫ್ರೆಂಡ್ ಕೂಡಿ ಆ ಮನೆ ಕೆಲಸದೊಳಗೆ ಚೆನ್ನಾಗಿ ಹೊಡೆದು ಒಂದು ರೂಮ್ ನಲ್ಲಿ ಕಟ್ಟಾಕ್ತಾರೆ. ಕಟ್ಟಾಕ್ಬಿಟ್ಟು ಆಕೆಯ ಫೋನ್ ನ ಕೇಳಿದಾಗ ಆಕೆ ನನ್ನ ಫೋನ್ ಎಲ್ಲಿದೆ ಅಂತ ನಾನು ಹೇಳಲ್ಲ, ನೀವು ಎಷ್ಟೇ ಹೊಡೆದ್ರು ಹೇಳಲ್ಲ ಅಂತ ಹೇಳ್ತಾಳೆ. ಆದ್ರೆ ಆ ಶ್ರೀಮಂತ ವ್ಯಕ್ತಿ ಹೆಂಡತಿ ಮತ್ತೆ ಆಕೆನ ಬಾಯ್ ಫ್ರೆಂಡ್ ಆಕೆನ ಚೆನ್ನಾಗಿ ಹೊಡೆದ್ಬಿಟ್ಟು ಆಕೆ ಫೋನ್ ಎಲ್ಲಿದೆ ಅಂತೇಳಿ ಕೇಳ್ಕೊಂಡು ಆ ಫೋನ್ ನ ಹುಡ್ಕಾಡ್ಬಿಟ್ಟು ಆ ವಿಡಿಯೋನ ಡಿಲೀಟ್ ಮಾಡ್ತಾರೆ. ಆದ್ರೆ ಇವಾಗ ಇಷ್ಟೆಲ್ಲ ಟಾರ್ಚರ್ ಕೊಟ್ಟಿರುವಂತ ಆ ಕೆಲಸದೊಳಗೆ ಸುಮ್ಮನೆ ಬಿಡಬಾರ್ದು ಅಂತೇಳಿ ಆ ಶ್ರೀಮಂತ ವ್ಯಕ್ತಿ ಹೆಂಡತಿ ಮತ್ತೆ ಆಕೆನ ಬಾಯ್ ಫ್ರೆಂಡ್ ಒಂದು ಪ್ಲಾನ್ ನ ಮಾಡ್ಕೊಂತಾರೆ. ಹೇಗಾದ್ರೂ ಮಾಡಿ ಈಕಿನ ನಾವು ಒಂದ್ ಗತಿ ಕಾಣಿಸ್ಲೇಬೇಕು, ನನಗೆ ಎಷ್ಟೋ ಟಾರ್ಚರ್ ಗಳನ್ನ ಕೊಟ್ಟಿದ್ದಾಳೆ ಅಂತೇಳಿ ಇವರಿಬ್ರು ತುಂಬಾನೇ ಸಿಟ್ಟಿನಲ್ಲಿ ಒಂದು ಪ್ಲಾನ್ ನ ಮಾಡ್ಕೊಂತಾರೆ. ಮೊದಲಿಗೆನೆ ಆ ಶ್ರೀಮಂತ ವ್ಯಕ್ತಿ ಹೆಂಡತಿ ಮತ್ತೆ ಆಕೆನ ಬಾಯ್ ಫ್ರೆಂಡ್ ಆ ಮನೆ ಕೆಲಸದವಳನ್ನ ಕೂಡ ಹಾಕಿರ್ತಾರಲ್ಲ, ಆಕೆಯ ಮುಂದೆನೆ ಬರೇ ಮೈಯಲ್ಲೇ ಇಬ್ರು ರೊಮ್ಯಾನ್ಸ್ ನ ಮಾಡಿ ಆಕೆಗೆ ಚೆನ್ನಾಗಿ ಹುರಿಸ್ತಾರೆ. ಅದಲ್ಲದೆ ಮಾರನೇ ದಿನ ಏನ್ ಮಾಡ್ತಾರೆ ಅಂದ್ರೆ ಆಕೆನ ಕಟ್ಟಾಕಿರೋದು ಯಾರಿಗೂ ಗೊತ್ತಾಗಿರಲ್ಲ ಅನ್ಕೊಂಡು ಆಕೆಗೆ ಒಂದು ಸಾಯುವಂತ ಒಂದು ಕೀಟನಾಶಕ ಆಗುವಂತ ಒಂದು ಔಷಧಿನ ತಂದು ಆಕೆಗೆ ಊಟದಲ್ಲಿ ಮಿಕ್ಸ್ ಮಾಡಿ ತಿನ್ಸೋಕೆ ಹೋಗ್ತಾರೆ. ಆದ್ರೆ ಆಕೆ ನನ್ನಿಂದ ತಪ್ಪಾಗಿದೆ, ನಾನು ತಪ್ಪು ಮಾಡಿದೀನಿ, ನನಗ ಕ್ಷಮಿಸಿ, ನನ್ಗೆ ಈ ರೀತಿ ನೀವು ಸಾಯಿಸಬೇಡಿ ಅಂತೇಳಿ ಎಷ್ಟೋ ಕೇಳ್ಕೊಂತಾಳೆ. ಆದ್ರೆ ಇವರಿಬ್ರು ತುಂಬಾನೇ ಕ್ರೂರಿಯಾಗಿರ್ತಾರೆ. ಯಾಕಂದ್ರೆ ಆ ಮನೆ ಕೆಲಸದವಳು ಈಕಿಗೆ ತುಂಬಾನೇ ಟಾರ್ಚರ್ ಕೊಟ್ಟಿರ್ತಾಳೆ. ಆದ್ರೆ ಈಕಿ ಹೇಗಾದ್ರೂ ಮಾಡಿ ಈಕಿನ ನಾನು ಕೊಲ್ಲೇಬೇಕು ಅಂತೇಳಿ ಪ್ಲಾನ್ ಮಾಡಿರ್ತಾಳೆ. ಮತ್ತೆ ಈ ವಿಷಯ ಯಾರಿಗೂ ಗೊತ್ತಾಗಲ್ಲ ಅಂತ ಇವ್ರು ಅನ್ಕೊಂಡಿರ್ತಾರೆ. ಯಾಕಂದ್ರೆ ಇವ್ರು ಇರೋದು ಒಂದು ರೂಮ್ ನಲ್ಲಿ, ಈ ರೂಮ್ ಬಂದ್ಬಿಟ್ಟು ತುಂಬಾನೇ ದೂರ ಇರೋದು, ಅಂದ್ರೆ ಸುತ್ತಮುತ್ತ ಯಾವ ಮನೆಗಳು ಕೂಡ ಇಲ್ಲ ಅಂತ ರೂಮ್ ನಲ್ಲಿ ಆಕೆನ ಕಟ್ಟಾಕಿ ಆಕೆನ ಸಾಯ್ಬಿಡ್ಬೇಕಂತೇಳಿ ಪ್ಲಾನ್ ಮಾಡಿರ್ತಾರೆ. ಮತ್ತೆ ಇವಾಗ ಫೋರ್ಸ್ ಲಿಂದ ಆಕೆಗೆ ಆ ವಿಷ ಹಾಕಿರುವಂತ ಅನ್ನನ ತಿನ್ಸಕ್ಕೆ ಹೋಗ್ತಾರೆ. ಆಕೆ ನಿಮ್ಗೆ ಕಾಲ್ ಬೀಳ್ತೀನಿ, ನಿಮ್ಮ ವಿಷಯನ ನಾನು ಯಾರಿಗೂ ಹೇಳಲ್ಲ, ಇನ್ ಮುಂದೆ ನಾನು ನಿಮ್ಮ ಸರಿಸು ಕೂಡ ನಿಮ್ಮ ತಂಟೆ ಕೂಡ ಬರಲ್ಲ ಅಂತೇಳಿ ಎಷ್ಟೇ ಕೇಳ್ಕೊಂಡ್ರು ಇವರಿಬ್ಬರು ಒತ್ತಾಯದಿಂದ ಆಕೆಗೆ ಆ ವಿಷ ಹಾಕಿರುವಂತ ಅನ್ನನ ತಿನ್ಸಿ ಆಕೆನ ಅಲ್ಲೇ ಕೊಲ್ಬಿಡ್ತಾರೆ. ಈ ಕಡೆ ಆ ಕೆಲಸದವ್ರ ಮನೆಯವರು ಕಾಲ್ ಮಾಡ್ಬಿಟ್ಟು ಇನ್ನು ಕೂಡ ನಮ್ಮ ಮನೆಗೆ ನಿಮ್ಮ ಮನೆ ಕೆಲಸದವರು ಬಂದಿಲ್ಲ ಅಂತೇಳಿ ಆ ಶ್ರೀಮಂತ ವ್ಯಕ್ತಿ ಹೆಂಡತಿಗೆ ಹೇಳ್ತಾರೆ. ಅವಳು ಹೇಳ್ತಾಳೆ, ಒಂದ್ ವಾರ ಆಯ್ತು ಅವಳು ನಮ್ಮ ಮನೆಗೆ ಕೆಲ್ಸಕ್ಕೆ ಬರ್ತಾ ಇಲ್ಲ, ನಾವು ಅವಾಗ್ಲೇನೆ ಬಿಡಿಸಿದೀವಿ ಅಂತ ಹೇಳ್ತಾರೆ. ಆದ್ರೆ ಇವರು ನಿಮ್ ಮನೆಗೆ ಬರ್ತಿದ್ದಾಳೆ ಅಂತೇಳಿ ಮನೆ ಕೆಲಸದವ್ರು ಮನೆಯವರು ಹೇಳ್ತಾರೆ. ಆದ್ರೆ ಆಕೆ ಹೇಳ್ತಾಳೆ, ಇಲ್ಲ ಅವರು ನಮ್ಮ ಹತ್ರ ಬಿಟ್ಟು ಒಂದ್ ವಾರನೇ ಆಯ್ತು ಅಂತೇಳಿ ಆಕೆ ಹೇಳ್ಬಿಟ್ಟು ಕಾಲ್ ನ ಕಟ್ ಮಾಡ್ತಾಳೆ. ಆದ್ರೆ ಈ ಮನೆ ಕೆಲಸದವರು ಮನೆಯವರು ಮಾತ್ರ ತುಂಬಾನೇ ಭಯದಿಂದ ಹೋಗಿ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ನ ಕೊಡ್ತಾರೆ. ಪೊಲೀಸರು ಕೂಡ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಆ ಶ್ರೀಮಂತ ಹೆಂಡತಿ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ಯಾಕೆ ಅವರು ನಿಮ್ಮ ಮನೆ ಕೆಲಸದಿಂದ ಬಿಟ್ರು ಅಂದ್ರೆ ಅವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ನಾನು ಅವ್ರನ್ನ ಕೆಲಸದಿಂದ ತೆಗೆದಾಕಿದ್ದೀನಿ ಅಂತೇಳಿ ಎಷ್ಟೇ ರೀಸನ್ ನ ಕೊಟ್ಟು ಅವರು ಸೇವ್ ಆಗ್ತಾರೆ. ಆದ್ರೆ ಪೊಲೀಸರಲ್ಲಿ ಸುಮ್ಮನೆ ಇರಬೇಕು. ಅವರು ತುಂಬಾನೇ ರಿಸರ್ಚ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಆ ದೂರದಲ್ಲಿರುವಂತ ಒಂದು ರೂಮ್ ನ ಪತ್ತೆ ಹಚ್ಚಿ ಆ ಮನೆ ಕೆಲಸದೊಳಗೆ ಸತ್ತಿರುವಂತ ಜಾಗಕ್ಕೆ ಹೋಗ್ಬಿಟ್ಟು ಅಲ್ಲಿ ತುಂಬಾನೇ ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಗುತ್ತೆ, ಈಕೆನ ಕೊಂದಿರೋದು ಬೇರೆ ಯಾರು ಅಲ್ಲ, ಆ ಶ್ರೀಮಂತ ವ್ಯಕ್ತಿ ಹೆಂಡತಿ ಮತ್ತೆ ಇನ್ನೊಂದು ಹುಡುಗ ಅಂತೇಳಿ ಅವರಿಗೆ ಗೊತ್ತಾಗುತ್ತೆ. ಆಮೇಲೆ ಊರ ಜನರ ಮಧ್ಯೆನೆ ಆ ಶ್ರೀಮಂತ ವ್ಯಕ್ತಿ ಹೆಂಡತಿನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಮತ್ತೆ ಆಕೆನ ಚೆನ್ನಾಗಿ ಹೊಡೆದ್ಬಿಟ್ಟು ಆಕೆಗೆ ಒಂದು ಶಿಕ್ಷೆನ ಕೊಡ್ತಾರೆ. ಆದ್ರೆ ಈ ಕಡೆ ಆಕಿನ ಬಾಯ್ ಫ್ರೆಂಡ್ ಎಲ್ಲೂ ಕೂಡ ಸಿಗ್ತಾನೆ ಇರಲ್ಲ, ಇಲ್ಲಿಂದ ದೇಶಾಂತರ ಹೋಗಿರ್ತಾನೆ. ಯಾಕಂದ್ರೆ ಅವನಿಗೆ ಗೊತ್ತಿರುತ್ತೆ ಪೊಲೀಸರು ನಮ್ಮನ್ನ ಹುಡ್ಕೊಂಡ್ ಬಂದೇ ಬರ್ತಾರೆ ಅಂತೇಳಿ. ಆ ಕಾರಣಕ್ಕೆ ಅವನು ಸಿಗಲ್ಲ. ಈಕೆ ಒಬ್ಬಕ್ಕೆ ಸಿಕ್ಕಿರೋದ್ರಿಂದ ಈಕೆನ ಪೊಲೀಸರು ಚೆನ್ನಾಗಿ ಹೊಡೆದ್ಬಿಟ್ಟು ಈಕೆಗೆ ಒಂದು ಶಿಕ್ಷೆನ ಕೊಡ್ತಾರೆ. ಇವಾಗ ನೀವೇ ಹೇಳಿ, ಇದರಲ್ಲಿ ಯಾರ್ದು ತಪ್ಪು ಯಾರ್ದು ತಪ್ಪಿಲ್ಲ ಅಂತೇಳಿ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಯಾಕಂದ್ರೆ ಇದರಲ್ಲಿ ಎಲ್ಲರದು ತಪ್ಪೇ ಇದೆ. ಇವಾಗ ಮನೆ ಕೆಲಸದವ್ರದ್ದು ಕೂಡ ತಪ್ಪೇ ಇದೆ, ಮತ್ತೆ ಆ ಶ್ರೀಮಂತ ವ್ಯಕ್ತಿ ಹೆಂಡತಿದು ಕೂಡ ತಪ್ಪೇ ಇದೆ. ಆದ್ರೆ ತಪ್ಪು ಮಾಡಲಾರಂತ ವ್ಯಕ್ತಿ ಅಂದ್ರೆ ಆ ಶ್ರೀಮಂತ ವ್ಯಕ್ತಿ. ಯಾಕಂದ್ರೆ ಹೋಗಿ ಹೋಗಿ ಅಂತ ಒಂದು ದರಿದ್ರ ಹೆಣ್ಮಗಳನ್ನ ಮದುವೆ ಆಗಿರ್ತಾನೆ, ಅವನದು ಕೂಡ ತಪ್ಪನೇ. ಸೊ ಇವಾಗ ಇದೆಲ್ಲ ಬಿಟ್ಟಾಕಿ ಇದೇ ರೀತಿ ಕ್ರೈಮ್ ವಿಡಿಯೋಸ್ಗೋಸ್ಕರ ನನ್ನ ಚಾನಲ್ ಒಂದ್ಸಲ ಚೆಕ್ ಮಾಡಿ. ಇದೇ ರೀತಿ ವಿಡಿಯೋಸ್ಗಳನ್ನ ನಾನು ಎಷ್ಟೋ ಮಾಡಾಕಿದ್ದೀನಿ, ನಿಮಗೂ ಕೂಡ ಅದನ್ನ ನೋಡಿ ಸ್ವಲ್ಪ ಅರ್ಥ ಆಗಲಿ ಮತ್ತೆ ಅದರಿಂದ ಸ್ವಲ್ಪ ನಾಲೆಜ್ ಆದ್ರೂ ಸಿಗ್ಲಿ ಅಂತ ಹೇಳ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವೇಟ್ ಮಾಡ್ತಾ ಇರಿ.